ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ನಿಮ್ಮ Poornima Navaneeth. ಇವತ್ತು ನಾವು ಒಂದು ಅನ್ಪ್ಲ್ಯಾನೆಡ್ ಟ್ರಿಪ್ನ ಸಕ್ಸಸ್ ಮಾಡಿದ್ವಿ. ನಾವು ಟುವರ್ಡ್ಸ್ ಕೋಟಿಲಿಂಗೇಶ್ವರ ಹೋಗಬೇಕು ಅಂತ, ಅದಕ್ಕೆ ಮುಂಚೆ ಒಂದೊಳ್ಳೆ ಆಂಧ್ರ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಅಮರಾವತಿ ಗ್ರ್ಯಾಂಡಿಗೆ ಭೇಟಿ ಕೊಟ್ವಿ. ಇಲ್ಲಿ ವೆರೈಟೀಸ್ ಆಫ್ ಪೂರಿ, ಸಾಗು, ಉಪ್ಮಾ, ಪೆಸರಟ್ಟು, ಗೀ ಪುಡಿ ಇಡ್ಲಿ, ತುಂಬ ವೆರೈಟೀಸ್ ಆಫ್ ಬ್ರೇಕ್ಫಾಸ್ಟ್ ಸಿಗುತ್ತೆ. ನಾವು ವಿಸಿಟ್ ಮಾಡಿರೋಂಥ ಜಾಗ ಅಮರಾವತಿ ಗ್ರ್ಯಾಂಡ್. ಯಾರ್ಯಾರು ಆಂಧ್ರ ಬ್ರೇಕ್ಫಾಸ್ಟ್ ಟೇಸ್ಟ್ ಮಾಡಬೇಕು ಅಂತಿದ್ದೀರಾ, ಈ ಜಾಗಕ್ಕೆ ವಿಸಿಟ್ ಮಾಡ್ಬೋದು. ನಾವಂತೂ ಫುಡ್ ಎಂಜಾಯ್ ಮಾಡಿದ್ವಿ. ಇದಾದ ನಂತರ ನಾವು ಹೋಗ್ತಾ ಇರೋವಂಥ ವೇ ಬಂದು ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ. ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಡ್ರೈವಿಂಗ್ ಇತ್ತು. ಯಾರ್ಯಾರು ಈ ಹೈವೇಲಿ ಟ್ರೈ ಮಾಡಿದ್ದೀರಾ? ಇನಾಗ್ರೇಷನ್ ಆದಮೇಲೆ ನಾವು ಈ ಹೈವೇನ ಫಸ್ಟ್ ಟೈಮ್ ಹೋಗ್ತಾ ಟ್ರೈ ಮಾಡ್ತಾ ಇರೋದು. ಈ ಹೈವೇಲಿ ಯಾರ್ಯಾರು ಟ್ರಾವೆಲ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ಮಾಡ್ದಲೇ ಇರೋರು ಒಂದು ಸತಿ ಟ್ರೈ ಮಾಡ್ಬೋದು. ಮತ್ತು ಇಲ್ಲಿನ ಟೋಲ್ ಕೂಡ ಸ್ವಲ್ಪ ವಿಭಿನ್ನವಾಗಿದೆ ಮತ್ತು ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಹೈವೇ ಡ್ರೈವಿಂಗ್ ಮಾತ್ರ. ಸೊ ತುಂಬ ಕಂಫರ್ಟಬಲ್ ಡ್ರೈವಿಂಗು ಈ ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ಹೈವೇಲಿ ನೋಡ್ಬೋದು. ಇದು ಶ್ರೀ ಕೋಟಿಲಿಂಗೇಶ್ವರದಲ್ಲಿರೋ ಪಾರ್ಕಿಂಗ್ ಏರಿಯಾ. ಇಲ್ಲಿ ಒಳಗಡೆ ಎಂಟ್ರಿ ಫೀ ಬಂದು ಇಪ್ಪತ್ತು ರೂಪಾಯಿ ಇರುತ್ತೆ. ಇದು ಕ್ಯಾಶ್ ಮುಖಾಂತರನೇ ತಗೊಳ್ಳೋದು, ಯಾವುದೇ ಫೋನ್ಪೇ ಗೂಗಲ್ ಪೇ ನಡೆಯೋದಿಲ್ಲ. ಸೊ ಯಾರ್ಯಾರು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಕೋಟಿಲಿಂಗೇಶ್ವರ ವಿಸಿಟ್ ಮಾಡೋಕ್ಕೆ, ಕ್ಯಾಶ್ ತೊಗೊಂಡೋಗೋದು ಮರಿಬೇಡಿ.
ಕಾರ್ತಿಕ್ ಮಾಸದಲ್ಲಿ ಈಶ್ವರನ ದರ್ಶನ ಮಾಡಬೇಕಂತ ನಮ್ಮ ಮನೇಲಿ ಹೇಳ್ತಾರೆ. ಈ ಕಾರ್ತಿಕ್ ಮಾಸ ನಾವು ಕೋಟಿಲಿಂಗೇಶ್ವರದಲ್ಲಿ ಈಶ್ವರನ ದರ್ಶನ ತಗೊಂಡಿದ್ದೀವಿ. ನಾವು ಪುಣ್ಯರಾಗಿದ್ದೀವಿ. ಈ ವಿಡಿಯೋ ನೋಡಿ ನೀವು ಎಲ್ಲ ಈಶ್ವರನ ದರ್ಶನ ಪಡಿಬೇಕಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಕೋಟಿಲಿಂಗೇಶ್ವರದ್ದು ಮೊದಲನೇ ಹೆಸರು ಕಮ್ಮಸಂದ್ರ. ಕಮ್ಮಸಂದ್ರ ಸುಮಾರು ಹನ್ನೆರಡು ಕಿಲೋಮೀಟರ್ ಬಂಗಾರಪೇಟೆ ತಾಲೂಕಿಂದ ದೂರ ಇದೆ. ಇಲ್ಲಿ ಶ್ರೀ ಸಾಂಬಶಿವ ಸ್ವಾಮಿಗಳು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವ್ರಿಗೆ ಸ್ವಪ್ನ ಆಗಿ ಅದರಲ್ಲಿ ಈಶ್ವರನ ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಬೇಕಂತ ಪ್ರೇರೇಪಿಸಿತ್ತು. ಇದರಿಂದ ಅವರು ಈ ಕೋಟಿ ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ಇಲ್ಲಿ ಶಿವಲಿಂಗಗಳನ್ನು ನೋಡ್ಬೋದು. ಇಲ್ಲಿ ದೊಡ್ಡ ಶಿವಲಿಂಗ ಬಂದು ನೂರ ಎಂಟು ಅಡಿ ಮತ್ತು ಅದರ ಎದುರುಗಡೆ ಇರುವಂಥ ಬಸವಣ್ಣ ಬಂದು ಇಪ್ಪತ್ತ ಏಳು ಅಡಿ ಇರೋದನ್ನು ನಾವು ಕಾಣಬಹುದು. ಹರಕೆ ಮುಖಾಂತರ ಸುಮಾರು ಜನ ಇಲ್ಲಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಬಂದಿದ್ದಾರೆ. ಇದರಿಂದನೇ ಕೋಟಿಲಿಂಗೇಶ್ವರ ಅಂತ ಹೆಸರು ಕೂಡ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಈಶ್ವರನ್ ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗುತ್ತೆ, ಕಣ್ತುಂಬಿ ಬರುತ್ತೆ. ಬಂಗಾರಪೇಟೆಗೆ ಬಂದು ಬಂಗಾರಪೇಟೆ ಪಾನಿಪುರಿ ತಿನ್ನಲಿಲ್ಲ ಅಂದರೆ ಹೇಗೆ? ಇದಕ್ಕೋಸ್ಕರನೇ ನಾವು ವಿಸಿಟ್ ಮಾಡಿರೋ ಅಂಥ ಪ್ಲೇಸ್ ಬಂಗಾರಪೇಟೆಯಲ್ಲಿ ಒರಿಜಿನಲ್ ಪಾನಿಪುರಿ ನೈನ್ಟೀನ್ ನೈಂಟಿ ಒನ್ನಿಂದ ಇರೋವಂಥದ್ದು ಚಾಯ್ಸ್ ಚಾಟ್ ಕಾರ್ನರ್. ಇವರು ತುಂಬ ಚೆನ್ನಾಗಿ ಒಳ್ಳೆ ಬಂಗಾರಪೇಟೆ ಪಾನಿಪುರಿ, ವೆರೈಟೀಸ್ ಆಫ್ ಮಸಾಲೆ ಪೂರಿ, ಹದಿನೈದರಿಂದ ಹದಿನಾರು ವೆರೈಟಿ ಎಲ್ಲನೂ ಟೇಸ್ಟ್ ಮಾಡಿ ಅಂದರು. ಆದರೆ ನಮ್ಮ ಕೈಲಿ ತಿನ್ನೋಕ್ಕಾಗಿದ್ದು ಮೂರೇ ಪ್ಲೇಟು. ಇವ್ರ ಓನರ್ ಬಂದು ಶ್ರೀ ರಾಮಕೃಷ್ಣ ಅಂತ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒಳ್ಳೊಳ್ಳೆ ಐಟಮ್ಸ್ನ ರೆಡಿ ಮಾಡಿಕೊಟ್ರು. ಖುಷಿ ಆಯಿತು, ತಿಂದ್ವಿ, ಎಂಜಾಯ್ ಮಾಡಿದ್ವಿ.
ಹೇಳಿ.
ಮೇಡಮ್, ನನ್ನ ಹೆಸರು ರಾಮಕೃಷ್ಣ ಅಂದ್ಬಿಟ್ಟು, ಬಂಗಾರಪೇಟೆ ನಿಯರ್ ನಂದಿ ಮೆಡಿಕಲ್ ಸರ್ಕಲ್, ರಾಜ ಹನುಮಪ್ಪ ರಸ್ತೆನಲ್ಲಿ ನಂದು ಪಾನಿಪುರಿ ಅಂಗಡಿ ಇದೆ. ಇದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತರಿಂದ ನಾನು ಪಾನಿಪುರಿ ವ್ಯಾಪಾರ ಮಾಡ್ಕೊಂಡು ಬರ್ತಾಯಿದ್ದೀನಿ. ಪಾನಿಪುರಿನಲ್ಲಿ ಮೊದಲು ನಾವು ಮಾಡಿದಾಗ ಎರಡು ರೂಪಾಯಿ ಪ್ಲೇಟ್ ಇತ್ತು. ಇವಾಗ ಮೂವತ್ತು ಮೂವತ್ತೈದು ರೂಪಾಯಿ ಪ್ಲೇಟ್ ಇದೆ. ಇವಾಗ ಇದು ಯಾರಿಗೂ ಗೊತ್ತಾಗಿರಲಿಲ್ಲ ಪಾನಿಪುರಿ ಹೆಂಗೆ ಏನು ಅಂತ. ಈಗ ಊರು ತುಂಬ ಬಂಗಾರಪೇಟೆ ಪಾನಿಪುರಿ ಬೆಳೆದ್ಬಿಟ್ಟಿದೆ. ಅದರಿಂದ ಜೀವನ ಮಾಡೋರು ತುಂಬ ಜನ ಇದ್ದಾರೆ. ಇವತ್ತು ಎಷ್ಟೇ ಓದಿ ಇದು ಮಾಡಿದ್ರು ಎಲ್ಲರೂ ಪಾನಿಪುರಿ ಮೇಲೇ ಮುಗಿಬೀಳ್ತಾ ಇದ್ದಾರೆ. ಅವರೂ ಕಷ್ಟಪಟ್ಟು ಸಂಪಾದನೆ ಮಾಡಿ ಆವತ್ತು ಜೀವನಕ್ಕೆ ಅವರು ಊಟ ಮಾಡೋದಕ್ಕೋಸ್ಕರನ ಕಷ್ಟಪಟ್ಟು ಎಲ್ಲ ಮಾಡಿ ದುಡಿಮೆ ಮಾಡ್ತಾಯಿದ್ದಾರೆ. ನಾವೂ ಕೆಲವರಿಗೆಲ್ಲ ಹೇಳ್ಕೊಡ್ತಾ ಇದ್ದೀವಿ. ನಾವೂ ಅವರು ಬದುಕಬೇಕು, ನಾವು ಬದುಕಬೇಕು. ನಾವು ಬಂದುಬಿಟ್ಟು ಆವಾಗೆಲ್ಲ ಎರಡು ರೂಪಾಯಿ ಪ್ಲೇಟ್ ಇದ್ದಾಗ ನಾವು ಎರಡು ರೂಪಾಯಿ ಮೂರು ರೂಪಾಯಿಗೆ ಇಲ್ಲಿಂದ ಕಷ್ಟಪಟ್ಟು ಪುಣೆ, ಹೈದ್ರಾಬಾದು, ಚೆನ್ನೈ ಈ ಥರ ಎಲ್ಲ ಮೈಸೂರು ದಸರಾ ಫುಡ್ ಮೇಳ ಇಲ್ಲೆಲ್ಲ ಹೋಗಿ ನಾವು ಹೆಸರು ಮಾಡಿದ್ದೀವಿ ಬಂಗಾರಪೇಟೆ ಪಾನಿಪುರಿ ಅಂತ. ಇವಾಗಲೂ ಅದೇ ಥರ ಬೇರೆ ಬೇರೆ ರುಚಿ ರುಚಿಯಾದ ಬಿಸಿಯಾದ ಪಾನಿಪುರಿ ಕೊಟ್ಟು ಜನಗಳನ್ನ ಆಕರ್ಷಣೆ ಮಾಡ್ತಾಯಿದ್ದೀವಿ.
ಸೊ ಏನೇನು ವೆರೈಟೀಸ್ ಇದೆ ಸರ್?
ನಮ್ಮಲ್ಲಿ ಪಾನಿಪುರಿ ಇದೆ, ಮಸಾಲೆ ಪುರಿ ಇದೆ, ದಹಿಪುರಿ ಇದೆ, ನಿಪ್ಪಟ್ಟು ಮಸಾಲೆ ಇದೆ, ನಿಪ್ಪಟ್ಟು ಮಸಾಲೆ ಇದೆ, ಫ್ಲೋಟಿಂಗ್ ಪಾನಿಪುರಿ ಇದೆ, ಬೋಟಿ ಮಸಾಲೆ ಇದೆ, ಸೇವ್ ಇದೆ, ಗುಲ್ಕನ್ ಫ್ರೂಟ್ ಸಲಾಡ್ ಇದೆ, ಪುದೀನ ಬೇಲು, ಗೀ ಬೇಲು, ಮಾಮೂಲಿ ಬೇಲು, ಎಲ್ಲ ಥರ ಐಟಮ್ಸು ಒಂದು ಹದಿನೈದು ಐಟಮ್ಸು ನಮ್ಮ ಹತ್ರ ಸಿಗುತ್ತೆ.
ಓಕೆ, ಶಾಪ್ ಟೈಮಿಂಗ್ಸ್ ಏನಿದೆ?
ಟೈಮಿಂಗ್ಸು ಬಂದುಬಿಟ್ಟು ಹನ್ ಹನ್ನೆರಡು ಗಂಟೆ ಮಧ್ಯಾಹ್ನ, ನೈಟ್ ಒಂಬತ್ತು ಗಂಟೆ. ನಾವು ಇಷ್ಟೆಲ್ಲ ಮಾಡಿಕೊಂಡು ಮದುವೆ ಆರ್ಡ್ರುಗಳನ್ನು ತಗೊಳ್ತೀವಿ. ಎಷ್ಟು ಯಾವುದೇ ಊರಿಗೆ ಕರೆದ್ರೂ ನಾವು ಹೋಗಿ ಅವ್ರಿಗೆ ಅಲ್ಲೇ ರೆಡಿ ಮಾಡಿ ಕೊಟ್ಟು ಬರ್ತಾಯಿದ್ದೀವಿ.
ಸೊ ಏನು ಯಾವತ್ತು ಹಾಲಿಡೇ ಇದೆ ಸರ್?
ಮೇಡಮ್, ನಮ್ಮದು ಹಾಲಿಡೇ ಅನ್ನೋದು ಯಾವುದೂ ಇಲ್ಲ. ತುಂಬ ಮದುವೆ ಆರ್ಡ್ರುಗಳು ಯಾವುದೋ ಎರಡು ಮೂರು ಸಿಕ್ಕಿದಾಗ ಆವತ್ತಿನ ದಿವಸ ಮಾತ್ರ ಹಾಲಿಡೇ ಆಗುತ್ತೆ. ಇನ್ನು ಮಿಕ್ಕಿದ ದಿನ ಯಾವಾಗಲೂ ತೆಗ್ದಿರುತ್ತೆ.
ನಿಮ್ಮ contact number ಹೇಳಿ.
Nine double four eight seven nine six four eight four.
Thank you sir.